ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓಯ್, ನೀನಂದ್ರೆ ಇಷ್ಟ ನಂಗೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದ ನೀ, ನೀನೀಡು ನೀನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು. ರೀ, ಏನೋ ಬೇಕು ಅಂದ್ರಿ?
ಮುತ್ತು ಕಣೆ ಚಿನ್ನ.
ಛೀ ಹೋಗಿ ಅಪ್ಪ, ನನಗೆ ನಾಚಿಕೆ ಆಗತ್ತೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ಹೇ ಹೇ ಲಾ ಲಾ ಲಾ, ಹೇ ಹೇ ಲಾ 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 ಲಾ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನಲವೇ ನೀ ಬಾರಿ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಹಗೆ, ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಹಗೆ. ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂತರಾಳದಲ್ಲಿ ನಿನ್ನ ನೂರು ನೆನಪುಗಳು ಬೀಳು, ನನ್ನ ಆಳದಲ್ಲಿ ನೂರು ಸಾಕ್ಷಿಗಳು ಬೀಳು. ಏನು ದಾಹವು ಏನು ಮೋಹವು ಏನು ಮಾಡಲಿ ಅನುರಾಗದ ಹೊಸ ಆನಂದವೋ, ಬಹು ಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ಮನಜೇನಾಗಿ, ಹೂವಾಗಿ ಮನಜೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರ ನನ್ನ ಸನಿಹಗೆ. ಲಾ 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 ಲಾ. ಹೇ ಹೇ.
ಅಣ್ಣ.
ಹಾ, ಬಾ ತಮ್ಮ, ಈಗ ಬಂದ್ಯಾ?
ಹಾ, ಈಗ ಬಂದೆ ಅಣ್ಣ. ಅಣ್ಣ, ಶೇಂಗಾ ನೀರಿಗೆ ಬಂದು ತುಂಬಾ ಬಾಡಿ ನಿಂತಿದೆ ಅಣ್ಣ.
ಹೌದು ಭಾವನವ್ರಿ, ಕರೆಂಟ್ ಬರ್ಲಾರ್ದೆ ಇಂದಿಗೆ 4 ದಿನವಾಯಿತು. ಹೀಗಾದ್ರೆ ಈ ರೈತರ ಗೋಳನ್ನು ಕೇಳುವವರು ಯಾರು?
ನೀಲ, ರೈತರ ಕಷ್ಟಗಳನ್ನು ಕೇಳುವ ಜನ ನಾಯಕರು ಹಾಳು ಸರಕಾರದಲ್ಲಿ ಯಾರು ಕೇಳಬೇಕು ನೀಲ ಈ ರೈತರ ಕಷ್ಟ ನಷ್ಟಗಳನ್ನ?
ಅಣ್ಣ, ರೈತನ ಮಕ್ಕಳು ಬಾಯಿ ಸತ್ತ ಮೂಕಂಸಣ್ಣರಂತೆ ಸುಮ್ಮನಿದ್ದರೆ ಹೊಲ ಮನೆ ಮಾರಿಕೊಂಡು ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗುತ್ತದೆ. ಅಣ್ಣ, ಮೊದಲು ಕೆಬಿಗೆ ಫೋನ್ ಮಾಡೋಣ.
ತಮ್ಮ, ಏ ತಮ್ಮ, ಇಲ್ಲಿ ಕೇಳಪ್ಪ, ಹೇಳ್ತೀನಿ. ಆ ಕೇಬಿಗೆ ಫೋನು ಮಾಡೋದು ಒಂದೇ, ನಾವೆಲ್ಲರೂ ಸೇರಿ ಹಾಳು ಬಾವಿಯಲ್ಲಿ ಬೀಳುವುದು ಒಂದೇ. ಏಕೆಂದ್ರೆ ಅವರ ಹತ್ರ ಮೊದಲೇ ಉತ್ತರ ರೆಡಿ ಇರುತ್ತೆ ತಮ್ಮ. ಎಡ್ಡಾಫೀಸಿನಲ್ಲೇ ಕರೆಂಟ್ ಇಲ್ಲ, ನಾವೇನು ಮಾಡಬೇಕು ಅಂತ ಇಂಥ ಉತ್ತರಗಳು ಅವರ ಹತ್ತಿರ. ಏ ತಮ್ಮ, ನೂರಾರು ತಮ್ಮ, ಅವರ ಹತ್ತಿರ ಉತ್ತರಗಳು ನೂರಾರು.
ನಮಸ್ಕಾರ ಬೀಗರಿಗೆ.
ಹಾ, ನಮಸ್ಕಾರ ಬಾರಾಯಣ, ಈಗ ಬಂದ್ಯಾ?
ಮಾವ, ಯಾಕೋ ಮಗ್ನವಾದಂತೆ ಕಾಣುತ್ತಿದೆಯಲ್ಲ?
ರಾಯಣ್ಣ, ರೈತರಾಗಿ ಈ ಭೂಮಿಗೆ ಬಂದ ಮೇಲೆ, ಆ ದೇವರು ನಮ್ಮನ್ನು ಧರೆಗೆ ಇಳಿಸಿದ ಮೇಲೆ ರೈತರ ಕಷ್ಟಗಳು ಕೇಳುವರು ಯಾರು? ದುಃಖ ಪಡಲೇಬೇಕು ತಮ್ಮ ಈ ರೈತನ ಮನೆತನದ ಮಕ್ಕಳು.
ಮಾವ, ಚಿಂತೆಗಳನ್ನು ದೂರ ಮಾಡಲಿಕ್ಕೆ ಈ ನಿಮ್ಮ ಅಳಿಯ ಇನ್ನೂ ಜೀವಂತವಾಗಿದ್ದಾನೆ ಎನ್ನುವುದು ನಿಮಗೆ ನೆನಪಿರಲಿ ಮಾವ, ನೆನಪಿರಲಿ.
ರಾಯಣ್ಣ, ಯಾಕಪ್ಪ ಅಂತಹ ಮಾತಾಡ್ತೀಯ?
ಅಣ್ಣ, ಚೆನ್ನಾಗಿದ್ದೀಯಾ ತಾನೇ?
ತಂಗ್ಯಮ್ಮ, ಆ ಹನುಮಪ್ಪನ ಆಶೀರ್ವಾದದಿಂದ ನಾ ಚೆನ್ನಾಗಿರುವೆ. ಆದರೆ
ಅಣ್ಣ, ಹುಲಿ ಗುಂಡಿಗೆ ಇರುವರಲ್ಲಿ ಆ ಥರ ಏನೋ ಶಬ್ದ ಬರಬಾರ್ದಣ್ಣ.
ರಾಯಣ್ಣ, ನಿನಗೆ ಅಂತಹ ಕಷ್ಟವಾದರೂ ಏನು ಬಂದಿದೆಪ್ಪ?
ವೀರ, ನನಗೆ ಹುಟ್ಟುತ್ತಲೇ ಚಿಂತೆ ಕಷ್ಟಗಳು ಬೆನ್ನಟ್ಟಿಕೊಂಡು ಬಂದಿದ್ದಾವೆ. ಆದರೆ ಇದೆಲ್ಲದಕ್ಕೂ ಅಂಜದೆ ಅಳುಕದೆ ಎಂಟದಿಗೆ ಬಂಟನಂತೆ ಜೀವನ ನಡೆಸುತ್ತಾ ಬಂದಿದ್ದೇನೆ.
ವೀರ, ಕಂಡ ಕಂಡ ಬಡ ರೈತರ ಹೊಲವನ್ನು ಹೆದರಿಸಿ ತನ್ನ ಹೆಸರಿಗೆ ಬರೆಸಿಕೊಂಡು ಅದೇ ಭೂಮಿಯಲ್ಲಿ ಗಣಿಗಾರಿಕೆ ಶುರು ಮಾಡಿ ಕೋಟಿ ಗಂಟೆಯಲ್ಲಿ ಹಣ ಗಳಿಸಿಕೊಂಡು ಈಗ ಕೆಂಪು ಗೂಟದ ಕಾರಿನಲ್ಲಿ ತಿರುಗಾಡುವ ಬಂಡ ಪಾಟಿ ರುಂಡವನ್ನು ಕಡೆದು ವಿಧಾನಸೌಧದ ಹೆಬ್ಬಾಲಿಗೆ ತೋರಣ ಕಟ್ಟುತ್ತಿದ್ದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ.
ನಿಲ್ಲು ರಾಯಣ್ಣ, ನಿಲ್ಲು. ಈ ರೈತರೊಂದಿಗೆ ಅಂದರ್ಬಾರ್ ಆಟವಾಡುವ ಆ ಜೇಡಿ ಮತ್ತು ಕೆ ಕೆ ರೆಡ್ಡಿಗಳಂತ ದುಷ್ಟ ರಾಜಕಾರಣಿಗಳ ವಿರುದ್ಧ ಏ ರಾಯಣ್ಣ, ನೀನು ವೀರ ಸಂಗೊಳ್ಳಿಯ ರಾಯಣ್ಣನಂತೆ ಗಂಡು ಗಚ್ಚಿ ಹಾಕಿ ಅವರೆಲ್ಲರನ್ನು ಸಂಹಾರ ಮಾಡಿದಾಗಲೇ ಈ ರೈತ ಮನೆತನಕ್ಕೆ ಮಕ್ಕಳ ಬಾಳು ಬಂಗಾರವಾಗುವುದು ರಾಯಣ್ಣ. ರೈತ ಮನೆತನದ ಬಾಳು ಬಂಗಾರವಾಗುವುದು.
ರಾಯಣ್ಣ, ಭೂಮಿ ತಾಯಿಯಲ್ಲಿ ದುಡಿದು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ಕಾಯಕ ಯೋಗಿಯನ್ನು ನಾಯಿಗಿಂತ ಕೀಳಾಗಿ ಕಾಣುತ್ತಾರೆ ಈ ಭ್ರಷ್ಟ ರಾಜಕಾರಣಿಗಳು, ಈ ಸರ್ಕಾರದ ಕಳ್ಳ ಅಧಿಕಾರಿಗಳು. ಅವರಿಗೆ ಒದ್ದು ಬುದ್ಧಿ ಕಲಿಸಬೇಕಾದರೆ ಮೊದಲು ನಮ್ಮ ರೈತ ಜನಾಂಗ ಶಾಂತಿ ಸಹನೆ ಎಂಬ ಕೆಟ್ಟ ಸಂಪ್ರದಾಯವನ್ನು ತೆಗೆದುಹಾಕಿ ಸೇಡು ಕ್ರಾಂತಿ ಎಂಬ ಮಂತ್ರವನ್ನು ಜಪಿಸುತ್ತಾ ಗಂಡು ಗಚ್ಚೆ ಹಾಕಿ ರೈತನ ಗುರುತಾದ ಹಸಿರು ವಸ್ತ್ರವನ್ನು ತಲೆಗೆ ಸುತ್ತಿಕೊಂಡು ಒದ್ದಾಗಲೇ ಬುದ್ಧಿ ಕಲಿಯುತ್ತಾರೆ ಈ ಭ್ರಷ್ಟ ರಾಜಕಾರಣಿಗಳು.
ಹಾಯ್ ಅಣ್ಣ, ಎಲ್ಲರೂ ಚೆನ್ನಾಗಿದ್ರಿ ನನ್ನ?
ಹಾ, ಚೆನ್ನಾಗಿ ಬಂದ್ ಬಾತಮ್ಮ, ಈಗ ಬಂದೆಯಾ?
ಆತಣ್ಣ, ಈಗ ಬಂದೆ ಅಣ್ಣ. IAS ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಕ್ಕೆ ಸರ್ಕಾರ ನನ್ನನ್ನು ಇದೇ ಜಿಲ್ಲೆಗೆ ಸಬ್ ಇನ್ಸ್ಪೆಕ್ಟರ್ನಾಗಿ ನೇಮಿಸಿದೆ. ನನಗೆ ಆಶೀರ್ವಾದ ಮಾಡ್ರಿ ಅಣ್ಣ.
ಸಂತೋಷವಾಯಿತು ತಮ್ಮ, ಸಂತೋಷವಾಯಿತು.
ಮೈದುನ, ಈ ನಿನ್ನ ಶ್ರಮಕ್ಕೆ ಆ ಮಾರುತೇಶ್ವರ ತಕ್ಕ ಫಲವನ್ನೇ ಕರುಣಿಸಿದ್ದಾನೆ.
ಮೈದುನ, ನಿನಗೆ ನೌಕರಿ ಸಿಕ್ಕಿದೆ ಅಂತ ಈ ಅಣ್ಣ ಅತ್ತಿಗೆಯನ್ನು ಮರೆತು ನೌಕರಿ ಮಾಡಬೇಡ, ಗೊತ್ತಾಯ್ತಾ?
ಅತ್ತಿಗೆಮ್ಮ, ನಾನು ಈ ದೊಡ್ಡ ಸಾಧನೆ ಮಾಡಬೇಕಾದರೆ ನಿಮ್ಮೆಲ್ಲರ ಪರಿಶ್ರಮವೇ ಕಾರಣ.
ಅಯ್ಯ, ಆದರೂ ನನ್ನ ಮೈದ್ನ ಬಹಳ ಶಾಣೆ ಅದ.
ತಮ್ಮ, ಇಲ್ಲಿ ನೋಡಪ್ಪ ಸ್ವಲ್ಪ. ಏ ತಮ್ಮ, ಅಸೇತು ಹಿಮಾಚಲ ಪರ್ಯಂತ ಹಲವಾರು ದೇಶ ಪ್ರೇಮಿಗಳು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು.
ಅವರು ಸ್ವತಂತ್ರ ತಂದು ಕೊಟ್ಟ ಮೇಲೆ ಈ ಭ್ರಷ್ಟ ರಾಜಕಾರಣಿಗಳು, ಲಂಚಕೋರ ಸರ್ಕಾರದ ಅಧಿಕಾರಿಗಳ ಕೈಯಲ್ಲಿ ನಮ್ಮ ಭಾರತ ಮಾತೆ ಇಂದಿಗೂ ನರಳುತ್ತಿದ್ದಾಳೆ ತಮ್ಮ, ನರಳುತ್ತಿದ್ದಾಳೆ. ಅಂತ ಭಾರತ ಮಾತೆಯನ್ನು ನೀನು ಮುಕ್ತಿ ಕೊಡಿಸಬೇಕಾದರೆ ಸತ್ಯ, ನ್ಯಾಯ, ನೀತಿಯಿಂದ ನೀನು ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಬೇಕು ತಮ್ಮ, ನೀನು ಕೆಲಸ ಮಾಡಬೇಕು. ಅಂದಾಗ ಹೇ ತಮ್ಮ, ನೀನು ನನ್ನ ತಮ್ಮನಾಗಿ ಜನಿಸಿದ್ದಕ್ಕೂ ಸ್ವಾರ್ಥಕ ತಮ್ಮ, ಅದು ನನಗೆ ಸ್ವಾರ್ಥಕ.
ಹೌದು ತಮ್ಮ, ಹೆಜ್ಜೆ ಹೆಜ್ಜೆಗೂ ರೈತರ ಜೀವನದಲ್ಲಿ ಬೆಳಕು ಎಂಬ ಕತ್ತಲೆ ಆಟ ಹನಿ ಬೆವರು ಸುರಿಸದೆ 6 ಅಂತಸ್ತಿನ ಅರಮನೆಯಲ್ಲಿ ನಾಚಿಕೆ ಇಲ್ಲದೆ ಕತ್ತುಗಳಂತೆ ಮೆರೆಯುತ್ತಿದ್ದಾರಲ್ಲ ಆ ಭ್ರಷ್ಟ ರಾಜಕಾರಣಿಗಳು, ಸರ್ಕಾರದ ಕಳ್ಳ ಅಧಿಕಾರಿಗಳೇ ಆಗಲಿ, ಅವರಿಗೆ ನೀನು ದಯಾದಾಕ್ಷಿಣ್ಯ ತೋರದೆ ಇಚ್ಛೆ ಬಂದಂತೆ ಥಳಿಸಿ ನಿನ್ನ ಕಾನೂನು ಎಂಬ ಕವಚದಿಂದ ಅವರ ಕೈಗೆ ಬೇಡಿ ಹಾಕಿಸಿ ಕಂಬವಿಲ್ಲದ ಮನೆಯಲ್ಲಿ ಕಾಲ ಕಳೆಯುವಂತೆ ಮಾಡಿದಾಗಲೇ ನೀನೊಬ್ಬ ನನ್ನ ಸಹೋದರನೆಂದು ಹೇಳಿಕೊಳ್ಳಲು ನನಗೆ ಸಂತೋಷವಾಗುತ್ತದೆ ತಮ್ಮ, ಸಂತೋಷವಾಗುತ್ತದೆ.
ಸುರೇಂದ್ರ, ಸತ್ಯವ ನಿನ್ನ ಉಸಿರು, ನ್ಯಾಯವ ನಿನ್ನ ಮೈಯಲ್ಲಿ ಹರಿಯುವ ರಕ್ತ, ಧರ್ಮವೇ ನೀನು ನುಡಿಯುವ ಮಂತ್ರವಾಗಿರಬೇಕು. ಈ ದೇಶದ ಅನ್ನ ಉಂಡು ತಾಯ್ನಾಡಿಯ ದ್ರೋಹ ಬಗೆಯುವ ದುಷ್ಕರ್ಮಿಗಳಿಗೆ ನೀನು ಶಿಕ್ಷೆ ಕೊಟ್ಟಾಗಲೇ ನೀ ಮಣ್ಣಿನ ಮಗನಾಗುತ್ತೀಯ, ಈ ಮಣ್ಣಿನ ಮಗನಾಗುತ್ತೀಯ.
ಅಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಕಂಡ ಕಂಡ ರೈತರ ಭೂಮಿಯನ್ನು ಗೋಲ್ಮಾಲ್ ಮಾಡುತ್ತಿರುವ PK Reddy ಅಂತ ರಾಜಕಾರಣಿ ಇರಲಿ, JD ಅಂತ ದಗಲ್ಬಾಜಿ ಮಂತ್ರಿನೇ ಇರಲಿ, ಸರ್ಕಾರದ ಹಣ ತಿಂದು ನ್ಯಾಯ ದೇವತೆಗೆ ದ್ರೋಹ ಬಗೆಯುವ ಯಾವನೇ ನೌಕರಸ್ಥನೇ ಇರಲಿ, ಅಂತವರ ಪಾಲಿಗೆ ನಾನು ನಿಮ್ಮ ಕಿಂಕನಾಗಿ ಆ ತಂದೆ ಮಾರುತೇಶ್ವರನ ಆಶೀರ್ವಾದ ಪಡೆದು ಇದು ಸತ್ಯ ಅಣ್ಣ, ಇದು ಸತ್ಯ.
ತಮ್ಮ, ಒಟ್ಟಾರೆ ನೀನು ನಮ್ಮನ್ನು ಹೆತ್ತ ತಂದೆ ತಾಯಿಗಳ ಹೆಸರು ಉಳಿಸಿದರೆ ಸಾಕು ತಮ್ಮ. ನೀವೆಲ್ಲರೂ ನನ್ನ ಹೆಸರು, ನನ್ನ ಹೆತ್ತ ತಂದೆ ತಾಯಿಗಳ ಹೆಸರು ಉಳಿಸಿದರೆ ಸಾಕು.
ಸುರೇಂದ್ರ, ಈ ನಿಮ್ಮ ರೈತ ಮನೆಯ ಕೀರ್ತಿ ಇಡೀ ದೇಶಕ್ಕೆಲ್ಲ ಸೂರ್ಯಚಂದ್ರರಂತೆ ಬೆಳಗಬೇಕನ್ನುವುದೇ ಈ ರಾಯಣ್ಣನ ಬಯಕೆ.
ಮೈದುನ, ನಿಮ್ಮಣ್ಣಂದಿರ ಕನಸು ನನಸು ಮಾಡುವ ಗುರಿ ನಿನ್ನದಾಗಬೇಕು.
ಅತ್ತಿಗೆಮ್ಮ, ಈ ಸುರೇಂದ್ರ ನಮ್ಮೆಲ್ಲರ ಆಸೆಯನ್ನು ಈಡೇರಿಸ್ತಾನೆಂಬ ನಂಬಿಕೆ ನನಗಿದೆ.
ಹಾಗಾದರೆ ನೀವೆಲ್ಲರೂ ಕೂಡಿ ನನ್ನದೊಂದು ಆಸೆಯನ್ನು ಈಡೇರಿಸುತ್ತೆಂದು ನನಗೆ ವಚನ ಕೊಡಬೇಕು.
ಇದಕ್ಕೆ ನಾನು ಮತ್ತು ನನ್ನ ಯಜಮಾನ್ತಿ ರೆಡಿ ಇದ್ದೇವೆ. ಇನ್ನು ಮಿಕ್ಕಿದವರ ವಿಷಯ ಅವರಿಗೆ ಬಿಟ್ಟದ್ದು.
ಹಾ, ದೊಡ್ಡಣ್ಣ ಆಸೆ ನಮಗೆ ಗೊತ್ತಾಗಲಿಲ್ಲ.
ಹೇ ತಮ್ಮ, ನಾನೇನು ಬೇರೆಯವನು? ನಿಮ್ಮೆಲ್ಲರ ಆಸೆಯೇ ನನ್ನ ಆಸೆ ಕಂಡ್ರು.
ಪತಿಯ ಆಜ್ಞೆಯನ್ನ ಸತಿಯಾದವಳು ಪಾಲಿಸೋದು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ ಅಲ್ವೇ?
ಇನ್ನೇನ್ ಮಾವ, ಅಕ್ಕನೂ ರೆಡಿ, ನಾನು ರೆಡಿ, ನಮ್ಮ ಯಜಮಾನ್ರು ರೆಡಿನೇ.
ಹೇ ನೀಲಾ, ಇದು ನನ್ನ ಆಸೆ ಅಲ್ಲ, ನಿಮ್ಮ ಅಣ್ಣನ ಆಸೆ ಕಣೆ.
ಹಾಗಾದರೆ ಈ ಸಂತೋಷ ಸಮಯದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಯಜಮಾನ ನಿನ್ನ ಬಾಳು ಬಂಗಾರವಾಗಲೆಂದು, ಮೈದುನ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿಮಗೊಂದು ಸರಿ ಜೋಡಿ ಬೇಕೇನು ಕೇಳು,
ಸಂಗಾತಿ ಬೇಕೆಂದು ಕಿವಿಯಲ್ಲಿ ಹೇಳು.
ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಒಡವೆ, ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಒಡವೆ.
ನಾವೇನು ಹೇಳುವುದಿಲ್ಲ, ಬೇರೇನು ಕೇಳುವುದಿಲ್ಲ, ನಾವೇನು ಹೇಳುವುದಿಲ್ಲ, ಬೇರೇನು ಕೇಳುವುದಿಲ್ಲ. ಈ ಪ್ರೀತಿಯೇ ಸಾಕಾಯಿತು, ಈ ಪ್ರೀತಿಯೇ ಸಾಕಾಯಿತು.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಲ ಲ ಲ ಲ ಲ ಲ ಲ ಲ ಲ ಲ.
ಕಣ್ಣೆರಡು ಇರಬಹುದು, ನೋಟಗಳಂತೆ ಎಲ್ಲವೇ, ರೂಪಗಳು ಎರಡೆರಡು, ಹೃದಯ ಒಂದೇ ಎಲ್ಲ. ಈ ಜೀವನ ಸಂಜೀವಿನಿ, ಇದು ಅಣ್ಣನ ಆಸೆಯ ಏನು ಶುಭಾಶಯ. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ. ಲಾ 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 ಲಾ, ಹೇ ಹೇ ಹೇ, ಲಾ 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 ಲಾ.
ಲಾ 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 ಲಾ, ಏ ಏ ಏ, ಲಾ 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 ಲಾ.